ಕಲ್ಕೆರೆ ಸಮೀಪದ Horamavu ಗ್ರಾಮದ ಬಳಿ ಆಗಿರೋ ಘಟನೆ. ಬೆಳಗ್ಗೆ ಸುಮಾರು ಏಳು ಕಾಲು ಸುಮಾರಿಗೆ ಈ ಬೃಹದಾಕಾರದ ಮರ ಧರೆಗುರುಳಿದೆ. ಐವತ್ತು ವರ್ಷಕ್ಕೂ ಹೆಚ್ಚು ಹಳೆಯದಾದ ಅರಳಿ ಮರ ಅಂತ ಇದ್ದಾರೆ. ಮರದ ಕೆಳಗೆ ಈ ಕಾರು, ಬೈಕ್ಗಳು ಸಿಗಾಕೊಂಡು ಜಖಮಾಗಿವೆ. ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ, ಅದೇ ಸಮಾಧಾನ. ಸುಮಾರು ಐವತ್ತು ವರ್ಷ ಅಂತ ಇದ್ದಾರೆ. ಅರಳಿ ಮರಕ್ಕೆ ಇನ್ನೂ ಆಯಸ್ ಜಾಸ್ತಿ. ಬಟ್ ಇಲ್ಲಿ ಯಾಕೆ ಬುಡದ ಸಮೇತ ಬಿದ್ದೋಯ್ತು ಅಂದ್ರೆ ತೇವಾಂಶ ಜಾಸ್ತಿ ಆಗಿದೆಯಂತೆ. ಓಕೆ, ಬೇರುಗಳ ಸಮೇತ ನೆಲ ಕುರುಳಿರುವಂತದನ್ನ ಗಮನಿಸ್ತಾ ಇದ್ದೀರಿ. ಯಾವ್ದೋ ರೆಂಬೆ ಕೊಂಬೆ ಬಿದ್ದಿಲ್ಲ ಇಲ್ಲಿ, ರೆಂಬೆ ಕೊಂಬೆ ಮಾತ್ರ ಅಲ್ಲ, ಇಡೀ ಮರ ಬಿದ್ದಿದೆ. ಆ ಪರಿಣಾಮ ಗಮನಿಸ್ತಾ ಇದ್ದೀರಿ. ಕೆಳಗೆ ಒಂದಷ್ಟು ವೆಹಿಕಲ್ ಗಳನ್ನ ಪಾರ್ಕ್ ಮಾಡಿದ್ರು ಅಂತ ಕಾಣುತ್ತೆ. ಆ ವೆಹಿಕಲ್ಗಳ ಮೇಲೆ ಬಿದ್ದಿದೆ, ಜಖಮ್ ಆಗಿದಾವೆ. ಅದರ ಪರಿಣಾಮ ಇಲ್ಲೊಂದು ಲೈಟ್ ಕಂಬಕ್ಕೂ ಕೂಡ ಒಂದು ಪೆಟ್ಟಾಗಿರೋದನ್ನ ಗಮನಿಸ್ತಾ ಇದೀವಿ. ಓಕೆ, ಇದು ಬೆಂಗಳೂರಿನ Horamavu ಇನ ಬಳಿ ನಡೆದಿರುವಂತಹ ಘಟನೆ. ಅಂದ್ರೆ ಭೂಮಿ ತನ್ನ ಸತ್ವವನ್ನ ಕಳ್ಕೊಳ್ತಾ ಇದೆಯಾ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ತೇವಾಂಶ ಜಾಸ್ತಿ ಆಗುತ್ತೆ, ಮಳೆ ಬಂದಾಗ ತೇವಾಂಶವೇ ಜಾಸ್ತಿ ಆಗೋದು. ಆದ್ರೆ ಬೇರು ಅದನ್ನೆಲ್ಲ ಹಿಡಿದಿಟ್ಕೊಳ್ಳುವ ತಾಕತ್ತಿರುತ್ತೆ. ಬಟ್ ಇಲ್ಲಿ ಯಾಕೆ ಹೀಗಾಗಿದೆ ಅನ್ನುವಂಥದ್ದು ಸಹಜವಾಗಿ ಕಾಡುವಂತಹ ಪ್ರಶ್ನೆ. ಯಾವ್ದೋ ರೆಂಬೆ ಮುರಿತು ಕೊಂಬೆ ಮುರಿತು ಅಂದಾಗ ಒಂದ್ ರೀತಿಯ ಸುದ್ದಿ. ಬಟ್ ಸುಮಾರು ಐವತ್ತರವತ್ತು ವರ್ಷದ ಹಳೇ ಮರ ಇದ್ದಕ್ಕಿದ್ದಂತೆ ಪೂರ್ತಿ ತನ್ನ ಬೇರುಗಳನ್ನೆಲ್ಲ ಹೊರಗಾಕಿ ಒಂದು ಬಾಗಿದೆ ಅಥವಾ ಬಿದ್ದಿದೆ ಅಂದಾಗ ಸ್ವಲ್ಪ ಚಿಂತೆ ಮಾಡ್ಬೇಕಾಗಿರುವಂತಹ ವಿಚಾರವೇ. ಬಟ್ ಇಲ್ಲಿ ಸ್ವಲ್ಪ ಸಮಾಧಾನದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಯಾವುದೇ ಪ್ರಾಣ ಹಾನಿ ಆಗಿಲ್ಲ. ಬಟ್ ಕೆಳಗ್ ಪಾರ್ಕ್ ಮಾಡಿದಂತಹ ವೆಹಿಕಲ್ಗಳೆಲ್ಲವೂ ಕೂಡ ನಜ್ಜುಗುಜ್ಜಾಗಿದೆ, ಡ್ಯಾಮೇಜ್ ಆಗಿದೆ. ರಸ್ತೆಗೆ ಅಡ್ಡಲಾಗಿ ಮರ ಬಿದ್ದಿದೆ. ಪರಿಣಾಮ ಈಗ ವೆಹಿಕಲ್ಗಳು ಆ ಕಡೆ ಈ ಕಡೆ ಮೂವ್ಮೆಂಟ್ ಮಾಡಕ್ ಆಗ್ತಿಲ್ಲ, ಟ್ರಾಫಿಕ್ ಜಾಮ್ ಆಗಿದೆ. ನೋಡಿ, ಅಲ್ಲಿ ಬೇರಿನ ಸಮೇತ ಮರ ಬಿದ್ದಿದೆ. ಬೆಂಗಳೂರಿನಲ್ಲಿ ಸತತ ಮಳೆಗೆ ಸಾವು ನೋವುಗಳು ಒಂದು ಕಡೆ ಜಾಸ್ತಿ ಆಗ್ತದೆ. ಮನೆಯೊಳಗೆ ಕೊಳಚೆ ನೀರು ನುಗ್ತಾ ಇದೆ. ಕರೆಂಟ್ ಕಂಬದಲ್ಲಿ ವೈರ್ಗಳು ಆಗಾಗ ಕೆಳಗೆ ನೇತು ಬೀಳ್ತಾ ಇದ್ದಾವೆ. ರಸ್ತೆ ಗುಂಡಿ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ, ವೆಹಿಕಲ್ ಅಲ್ಲಿ ಹೋಗೋರು ಬೀಳ್ತಾ ಇದ್ದಾರೆ. ಇದರ ನಡುವೆ ಮರದ ರೆಂಬೆ ಕೊಂಬೆ ಬಿತ್ತು ಅಂತ ಕೇಳ್ತಾ ಇದ್ವಿ. ಬಟ್ ಇಲ್ಲಿ ಇಡೀ ಮರವೇ ಬಿದ್ದೋಗಿದೆ. ಮರದ ಕೆಳಗೆ ಕಾರು, ಬೈಕ್ಗಳು ಸಿಗಾಕೊಂಡು ಹಾನಿಯಾಗಿದೆ. ಬಟ್ ಅದೃಷ್ಟ ಸಮಾಧಾನ ಏನಪ್ಪಾ ಅಂತ ಹೇಳಿದ್ರೆ ಯಾವುದೇ ರೀತಿಯ ಪ್ರಾಣಹಾನಿ ಈ ಘಟನೆಯಲ್ಲಿ ಸಂಭವಿಸಿಲ್ಲ.